ಮೈಸೂರು ಜಿಲ್ಲೆಯ ಬೋಗಾದಿ ಗ್ರಾಮದಲ್ಲಿ ಇಂದು ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಅಧಿಕಾರಿಗಳು ಸ್ಥಳೀಯರಿಗೆ ಮಾಹಿತಿ ನೀಡಿದರು. ಬಳಿಕ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶನ ಏರ್ಪಡಿಸಲಾಗಿತ್ತು. ನಂತರ ಅರ್ಹ ಫಲಾನುಭವಿಗಳ ಬ್ಯಾಂಕ್ ಖಾತೆ ಆರಂಭ, ಉಜ್ವಲ ಯೋಜನೆಯಡಿ ಅರ್ಹರ ನೋಂದಣಿ ಕಾರ್ಯ ನಡೆಯಿತು.
ದಿನ ವ್ಯಾಪಾರ ಆಗಲಿ ಬಿಡಲಿ, ಬಡ್ಡಿ ಮೇಲೆ ಬಡ್ಡಿ ಹಾಕಿ ನಮಗೆ ತುಂಬ ತೊಂದರೆ ಆಗ್ತಿತ್ತು.
ದೂರದರ್ಶನದೊಂದಿಗೆ ಫಲಾನುಭವಿ ಕುಮಾರ್, ಮುದ್ರಾ ಯೋಜನೆಯಡಿ ಸಾಲ ಪಡೆದುಕೊಂಡಿದ್ದು ಇದರಿಂದ ತುಂಬಾ ಅನುಕೂಲವಾಗಿದೆ ಎಂದು ಹೇಳಿದರು.
ಈಗ ನಮಗೆ ಪಿ ಎಮ್ ಸ್ವನಿಧಿ ಸ್ಕೀಮ್ ಬಂದಮೇಲೆ ಫಸ್ಟು ಹತ್ತು ಸಾವಿರ ರೂಪಾಯಿಗೆ ಅಪ್ಲೈ ಮಾಡಿದ್ವು. ತುಂಬ ಬ್ಯಾಂಕ್ ಅವ್ರು ತುಂಬ ಅನುಕೂಲವಾಗಿ ನಮಗೆ ಬ್ಯಾಂಕ್ ಸಾಲ ಕೊಟ್ಟರು. ಈಗ ಹತ್ತು ಸಾವಿರ ಆದಮೇಲೆ ಇಪ್ಪತ್ತು ಸಾವಿರ ತಗೊಂಡು ಮತ್ತೆ ಅದು ತೀರಿಸಿ ಈಗ ಐವತ್ತು ಸಾವಿರ ತಗೊಂಡಿದ್ದೀವಿ. ಅದರಿಂದ ನಮಗೆ ಆರ್ಥಿಕತೆ ತುಂಬ ಅನುಕೂಲ ಆಗಿದೆ. ಇಷ್ಟೇ. ಮೊದಲೆಲ್ಲ ಬಡ್ಡಿ ಸಾಲ ತಗೋತಾ ಇದ್ದೋ, ಡೈಲಿ ಕಂತು ಅಂತ ತಗೋತಾ ಇದ್ದೋ. ಎಲ್ಲ ಸೌಲಭ್ಯನೂ ಸಿಗ ತುಂಬ ಚೆನ್ನಾಗಿ ಎಲ್ಲ ಸಾಲ ಸಿಗ್ತಾ ಇದೆ.
ಇದು ಕೆಲಸ ಮಾ ಲೋನ್ ಸಿಕ್ಕಿದೆ.
ಮತ್ತೋರ್ವ ಫಲಾನುಭವಿ ಭೂಪಚ್ಚನ್ ಕೇಂದ್ರದ ಯೋಜನೆಗಳ ಕುರಿತು ಬ್ಯಾಂಕ್ ಅಧಿಕಾರಿಗಳಿಂದ ಉತ್ತಮ ಮಾಹಿತಿ ಲಭಿಸಿದೆ ಎಂದರು.
ಅದಕ್ಕೋಸ್ಕರ ಎಲ್ಲರಿಗೂ ಧನ್ಯವಾದ ಕೇಂದ್ರ ಸರ್ಕಾರ ಮೋದಿ. ನಾವು ಟೇಲರ್ ಕೆಲಸ ಮಾಡ್ತೀನಿ. ಇಲ್ಲಿ ನಾನು ಕೆ ಜಿ ಕೊಪ್ಪಳಲ್ಲಿ ಇರೋದು. ಈಗ ಇಲ್ಲಿ ನಮ್ಮದು ಅಕೌಂಟ್ ಇದ್ದೆ. ಇಲ್ಲಿಂದು ಮ್ಯಾನೇಜರ್ ಎಲ್ಲ ಸ್ಟಾಫ್ಗಳು ಎಲ್ಲರೂ ನಮಗೂ ತುಂಬ ಹೆಲ್ಪ್ ಮಾಡ್ತಾರೆ. ಕಾರ್ಪೊರೇಷನ್ದ ಲೆಟ್ರ್ ತಂದೆ ಮೇಲೆ ತಕ್ಷಣ ನಮಗೂ ಲೋನ್ ಮಾಡಿ ಕೊಟ್ಟಿದ್ದು. ಇದು ಮೂರನೇ ಸಾರಿ ರನ್ನಿಂಗ್ ಮೂವ್ ಆಗಿದೆ.
ಅಲ್ಲಿ ಸಹ ಸಾವಿರಾರು ಜನ ಇದರ ಉಪಯೋಗವನ್ನು ಕೇಂದ್ರ ಸರ್ಕಾರದ ಹಲವಾರು ಯೋಜನೆಗಳ ಫಲ ಪಡ್ಕೊಂಡಿದ್ದಾರೆ.
ಸ್ಥಳೀಯರಾದ ಬಿಎಂ ರಘು, ಪ್ರಧಾನಿ ಅವರ ಕನಸಿನ ಕೂಸು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಕೇಂದ್ರದ ಯೋಜನೆಗಳ ಬಗ್ಗೆ ಜನರಿಗೆ ತಿಳಿಸಿಕೊಡುತ್ತಿದ್ದು, ಜನರಿಂದ ಉತ್ತಮ ಸ್ಪಂದನೆ ದೊರೆತಿದೆ ಎಂದು ತಿಳಿಸಿದರು.
ಇವತ್ತು ಕೂಡ ಬ್ಯಾಂಕ್ ಆಫ್ ಇಂಡಿಯಾ ಈ ಭೋಗಾದಿ ಶಾಖೆಯಲ್ಲಿ ಕಾಂತರಾಜ ರಸ್ತೆ ಇವತ್ತೇನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಹಲವಾರು ಜನ ಪಿ ಎಂ ಸ್ವನಿಧಿ ಯೋಜನೆ ಏನು ರಸ್ತೆ ಬದಿ ವ್ಯಾಪಾರಿಗಳಿಗೆ ಹಾಗೂ ಸ್ಟಾರ್ಟಪ್ ಇಂಡಿಯಾದಲ್ಲಿ ಹಲವಾರು ಏನೋ ಯುವ ಉದ್ಯಮಿ ಆಗಬೇಕು, ಕೈಗಾರಿಕೋದ್ಯಮಿ ಆಗಬೇಕು ಅಂತ ಏನು ಆಸೆ ಪಟ್ಟಿದ್ರು ಅವ್ರುಗಳಿಗೂ ಸಹ ಒಂದು ಈ ಯೋಜನೆಯನ್ನು, ಸ್ಟಾರ್ಟಪ್ ಇಂಡಿಯಾ ಯೋಜನೆಯನ್ನು, ಮುದ್ರಾ ಯೋಜನೆಯನ್ನು ತಲುಪಿಸ್ತಕ್ಕಂಥ ದೃಷ್ಟಿಯಿಂದ ಹಾಗೂ ಉಜ್ವಲ ಯೋಜನೆ, ಆಯುಷ್ಮಾನ್ ಕಾರ್ಡ್ ಯೋಜನೆ, ಇದರ ಉಪಯೋಗವನ್ನು ಜನ ಪಡ್ಕೋತಾ ಇದ್ದಾರೆ.
ಫೈನಾನ್ಷಿಯಲ್ ಇಯರ್ಗೆ ಒಂದು ನೂರು
ಬ್ಯಾಂಕ್ ಆಫ್ ಇಂಡಿಯಾ ವ್ಯವಸ್ಥಾಪಕ ದಿಲೀಪ್ ಕೇಂದ್ರದ ವಿವಿಧ ಯೋಜನೆಗಳಡಿ ಬ್ಯಾಂಕ್ ಮೂಲಕ ಸಾಲ ಸೌಲಭ್ಯ ನೀಡಲಾಗುತ್ತಿದೆ ಎಂದರು.
ಇವರಿಗೆ ಯೋಜನೆಯಿಂದ ಫಲಾನುಭವಿ ಪಡ್ಕೊಂಡಿರ್ತಾರೆ. ಈ ಕೇಂದ್ರ ಸರ್ಕಾರದ ಯೋಜನೆಗಳಾದಂಥ ಪಿ ಎಂ ಸ್ವನಿಧಿ ಅದನ್ನು ಈ ಕೆಳಮಟ್ಟದ ವರ್ಗದ ತನಕ ತಲುಪಬೇಕಾಗಿ ಯೋಜನೆ ಹಾಕೊಂಡು ಹಮ್ಮಿಕೊಂಡಿದ್ದಾರೆ. ಆ ಹಮ್ಮಿಕೊಂಡಿರೋ ಉದ್ದೇಶನ ನಾವು ಬ್ಯಾಂಕ್ ವತಿಯಿಂದ ನಾವು ಅದನ್ನು ತಳ ತಲುಪಿಸ್ತಾ ಇದ್ದೀವಿ.